ಫ್ರೆಂಡ್ಸ್, ಮೀನು ಕೊಣ ತಿನ್ನದ ಕೆಲಸಕ್ಕೆ ತಡ ಆಪುಂಡು. ಫ್ರೈ ಮಲ್ಪರೆ ಮ್ಯಾರಿನೇಷನ್ ಮಲ್ತದಿಯರಿಗೆ ನಮಕ್ ಪೊರ್ತುಪ್ಪುಜಿ. ಅಪಗ ಜಟ್ಪಟ್ ಪದ್ ಒಂಜಿ ಅಂಜಲ್ ತವಾ ಮಸಾಲ ಫ್ರೈ ಮಲ್ದೆ ತುಲೆ. ಜಟ್ಪಟ್ ಪಂದ್ ಎಂಚ ಮಲ್ದೆ ಪಂದ್ ವಿಡಿಯೋ ತುಲೆ. ಬಾರಿ ರುಚಿ ಆಪುಂಡು, ಪಟ್ಟ ಪಂದ್ ಮಲ್ಪೊಲಿ, ಬಾರಿ ಟೇಸ್ಟ್ ಆಪುಂಡು. ಇಂಚ ವರ ಮಲ್ಪುಲೆ, ಇಂಕೆ ಎಂಚ ಪಂದ್ ಕಮೆಂಟ್ಸ್ ತೆರಿಪಾಲೆ. ಎನ್ನ ಫ್ರೆಂಡ್ ಎನ್ನ ಕುಚುಕು ಒಂಜಿ ಎಂಕ್ ಅಂಜಲ್ ಕೊಣ ಕೊರಿಯೆರ್ ಮಮತಕ್ಕ ಫ್ರೈ ಮಲ್ಪಲೆ ಪಂದ್. ತುಲೆ ಮಲ್ಲ ಅಂಜಲ್ ಒಂದೇ ನಾನು ಫ್ರಿಜ್ಜಿಡ್ ದೀತೆ. ಐಟಸ್ರದು ತುಲೆ ಇಂಚಂಡು ದೇಪನ್ನ ಫ್ರಿಜ್ಜಿಡ್ ದಾಯಿಗ್ ದೀವೊಡು ಪನ್ನಗ ಕಟ್ಟಿಗೆ ಮಲ್ಪರೆ ಸುಲಭ ಆಪುಂಡು, ಸ್ಲೈಸ್ ಮಲ್ಪರೆ ಗೊಂತೆ ಲಾಯ್ಕ್ ಆಪುಂಡು, ತುಂಡಾಪುಜಿ. ತುಲೆ ಈ ಅಂಜಲನಿ ಯಾನ್ ಇತ್ತೆ ಮ್ಯಾರಿನೇಷನ್ ಮಲ್ಪಂದೇನೆ ಒಂಜಿ ತವಾ ಫ್ರೈ ಎಂಚ ಮಲ್ಪುನೊಂದು ಪನ್ಪೆ. ಮಸಾಲ ಫ್ರೈ ಪನೊಲಿ, ತವಟು ಮಸಾಲ ಫ್ರೈ ಎಂಚ ಮಲ್ಪುನೊಂದು ಪನ್ಪೆ. ಮ್ಯಾರಿನೇಷನ್ ಮಲ್ಪೊಡು ಪಂದಿಜ್ಜಿ, ಜಟಪಟ ಜಟಪಟ ಪಂದ್ ಈ ಒಂಜಿ ರುಚಿಯಾಯಿನ ಒಂಜಿ ಫ್ರೈನ್ ಮಲ್ಪೊಲಿ. ಎಂಚ ಪಂದ್ ವೀಡಿಯೋನು ಅಲ್ಲ ಕಟ್ಟು ಮಲ್ಪಂದೆ ತೂಲಿ. ತುಲೆ ಯಾನ್ ಆಫ್ ಅರ್ಧ ಮೀನು ಕಟ್ಟು ಮಲ್ತಿದೀಯೆ, ಬೇತೆ ಟೈಪ್ ಮಲ್ಪೆ ಎಲ್ಲೆ. ಇತ್ತ ಒಂಜಿ ಅರ್ಧ ಮೀನನ್ನು ಮಲ್ತೊಂದುಲ್ಲೆ. ತುಲೆ ರಡ್ಡ್ ಕಾಯಿ ಮುಂಚಿ, ಒಂತೆ ರಡ್ಡ್ ಮೂಜಿ ನಾಲ್ಕು ಕಾಯಿ ಮುಂಚಿ, ಒಂತೆ ಬೆಳ್ಳುಳ್ಳಿ, ಶುಂಠಿ, ನೀರುಳ್ಳಿ ಉಂದೆನ್ ಕ್ರಷ್ ಚೂರು ಕ್ರಷ್ ಮಲ್ತಿಗೆ ತಂಗ. ತವದಿಯ ತವದೀದು ಒಂತೆ ಎಣ್ಣೆ, ಮುಂಚಿದ ಪೊಡಿ, ಮಂಜಲ್ದ ಪೊಡಿ, ಬೊಕ್ಕ ಪೆಪ್ಪರ್ ಪೌಡರ್, ಎಣ್ಣೆ ಮುಂಚಿದ ಪೊಡಿನ ಪಾಡಿಯೆ. ನನ್ನ ರುಚಿಗೆ ತಕ್ಕ ಒಂತೆ ಉಪ್ಪು ಪಾಡುವೆ. ತುಲೆ ರುಚಿಗೆ ತಕ್ಕ ಉಪ್ಪು ಪಾಡುವೆ. ನಾನು ಗ್ಯಾಸ್ ಪತ್ತವೆ. ಆಗ ಫಸ್ಟಿಗೆ ಎಣ್ಣೆ ಪಾಡ್ದ ಎಣ್ಣೆದ ಬೆಚ್ಚೊಗು ಮುಂಚಿದ ಪೊಡಿ ಕರಂಟುಡು, ಐಕೋಸ್ಕರ ಪೂರ ಪಾಡ್ದ ಆಯ್ನೇಡ್ ಬೊಕ್ಕ ಗ್ಯಾಸ್ ಪತ್ತವಡು. ತುಲೆ ಒಂದೆಲ್ಲ ಫ್ರೈ ಹಾಕ್ಯನ. ಒಂತೆ ಪುಳಿತ ನೀರು ಪಾಡ್ಗ, ಪುಳಿತ ಪಲ್ಪು. ಈಗೆಲ್ಲ ಖಾರೋಗು ಏತು ಬೋಡು, ಪುಲ್ಪನೆಗೆ ಏತು ಬೋಡು ಆತು ಪುಳಿ, ಖಾರೋಗು ಏತು ಬೋಡು ಆತು ಖಾರ ಪಾಡ್ಲೆ. ಬೊಕ್ಕ ಒಂಚೂರು ನೀರು ಪಾಡ್ಗ. ತುಲೆ ಏತು ಸುಲಭ ಉಂಡು, ಬಾರಿ ರುಚಿಲ ಆಪುಂಡು. ಲಾಯ್ಕ್ ಮಲ್ತದ ಕಲರ ಲಾಯ್ಕ್ ಮಲ್ತದ. ಇತ್ತೆ ತುಲೆ ಮೂಲು ಫಿಶ್ ಯಾನ ಒಂಜಿ ಚೂರು ಮಂಜಲ್ದ ಪೊಡಿ, ಲಿಂಬು ನೀರು, ಉಪ್ಪು ಪಾಡ್ದು ಒಂಚೂರು ಮ್ಯಾರಿನೇಷನ್ ಮಲ್ತದಿತ್ತೆ. ಒಂದೊಂಚೂರು ಕೊದಿ ಬರ್ನಾಗ ಚೂರು ಬೆಚ್ಚ ಪುಟ್ಟನಾಗ ಒಂದು ಸುಲಭ ಪಟ್ಟ ಪಂದು ಮಲ್ಪೊಲಿ. ಮ್ಯಾರಿನೇಷನ್ ಮಲ್ತು ದಿವೋಡು ಪಂದಲ ಇಜ್ಜಿ, ಮೀನು ಕೊಣತಿ ಕೂಡಲೇ ಪಟ್ಟ ಮಲ್ಪಲೆ ಅಂತ ಪನ್ನಿ ಕೂಡಲೇ ರಪ್ಪ ಮಲ್ಪೊಲಿ. ತುಲೆ ಕೊದ್ದೆರೆ ಶುರುವಾಂಡ್. ಇತ್ತೆ ಮೀನನ್ನು ಇಂಚ ದೀವೋಡು.
ಮೀನು ಪೂರ ಪಾಡಿಯತ್ತಲೆ. ಇತ್ತೆ ಯಾರಂತ ಕ್ರಷ್ ಮಲ್ತನ ಜಾಸ್ತಿ ಆಂಡ್ ಕ್ರಷ್ ಮಲ್ದಿನ ನೀರುಳ್ಳಿ, ಬೆಳ್ಳುಳ್ಳಿ, ಕಾಯಿ ಮುಂಚಿ, ಶುಂಠಿ ಒಂದೇನು ಪಾಡ್ಗ. ಫ್ಲೇಮಡ್ ಫ್ರೈ ಅವರೆ ಬುಡ್ಕ. ಒಂಜಿ ಸೈಡ್ ಫ್ರೈ ಹಾಕ್ಯಾನ ಮುಗುಚಿತ್ತು ಪಾಡೋಡು. ಪುಳಿ ಖಾರ ಪೂರ ತೂವನ್ನಿ ಬೋಡ ಎಕ್ಸ್ಟ್ರಾ ಆ್ಯಡ್ ಮಲ್ಪಲೆ. ತುಲಂತೆ ಬೇರ್ ಸೊಪ್ಪುಲ ಪಾಡಿಯೆ. ಲಾಯ್ಕ್ ಮಂತ್ ಒಂಜಿ ಸೈಡ್ ಫ್ರೈ ಹಾಕ್ಯಾನ ಮುಗುಚಿತ್ತು ಪಾಡ್ಗ. ಒಂಜಿ ಸೈಡ್ ಫ್ರೈ ಆಂಡ್ ನನ ಒಂದೇನು ಮುಗುಚಿತ್ತು ಪಾಡ್ಗ ಕುಡೊಂಜಿ ಸೈಡ್. ಭಾರಿ ರುಚಿ ಆಪುಂಡು, ಪಟ್ಟಲ ಆಪುಂಡು. ಒಂಜಿ ಸೈಡ್ ಫ್ರೈ ಆಂಡ್ ಅವೇನು ಕುಡೊಂಜಿ ಸೈಡ್ಗೆ ಮುಗುಚಿತ ಪಾಡಿಯೆ. Attildarasi Mamathakka ಕೈ ರುಚಿಟ್ಟು ಜಟ್ಪಟ್ ಅಂಜಲ್ ತವಾ ಮಸಾಲ ಫ್ರೈ ಜಟ್ಪಟ್ ರೆಡಿ ಆಂಡ್. ಭಾರಿ ರುಚಿ ಆಂಡಿಗೆ. ಕೆಲವು ಪೀಸ್ ಪೂರ ಖಾಲಿ ಆಂಡ್. ತುಲಿ ಭಾರಿ ಟೇಸ್ಟ್ ಆತನಿಗೆ. ನಿಗುಲ್ ಅಂಚನೆ ಪಟ್ಟ ಮೀನು ಕೊಣತನ ಮ್ಯಾರಿನೇಷನ್ ಮಲ್ಪೆರೆ ಟೈಮ್ ಇಜ್ಜಿ ಬಂದಾಂಡ ಇಂಚ ಮಲ್ಪಲೆ, ಭಾರಿ ಶೋಕ್ ಆಪುಂಡು. ಎಂಚಾನ್ ಪಂದ್ ಎಂಕ್ ಕಮೆಂಟ್ಸ್ ತೆರಿಪಲೆ.